ನಮಸ್ಕಾರ. ಇದು ಧರ್ಮ ಅನ್ನೋದು ನೀವು ಹೇಳಿದ ಪ್ರಕಾರ ಆ ಹ್ಯಾಪಿನೆಸ್ ಇದ್ ಮಾಡೋದು, ಆಮೇಲೆ ಅನು ಅನಾನುಬಂಧ ಇದೆಲ್ಲ ಹೇಳಿದ್ರಿ. ಈ ರಾಮಾಯಣದ್ದು ಒಂದು ಸೀಕ್ವೆನ್ಸ್ ಅಲ್ಲಿ ರಾಮ ಪಿತೃವಾಕ್ಯನ ಸಂ ಇದ್ ಮಾಡೋದಕ್ಕೆ ಮಾಡಿದ್ದು ಧರ್ಮ ಅಂತ ಹೇಳಿದ್ರಿ. ಆ ಇದು ವನವಾಸಕ್ಕೆ ಹೋಗಿದ್ದು. ಅದೇ ರೀತಿ ಲಕ್ಷ್ಮಣ ತನ್ನ ಹೆಂಡತಿನ ನಿದ್ರಾಲೋಕಕ್ಕೆ ಕಳಿಸಿ bharat ರಾಮನ್ ಜೊತೆ ಹೋಗಿದ್ದು, ಅದನ್ನ ಯಾವ ತರ ಅದನ್ನ ನೀವು ಇದ್ ಮಾಡ್ತೀರಾ?
ನಾನು ಈ ತರಗತಿಯಲ್ಲಿ ಇದನ್ನ ನೀವು ದಯವಿಟ್ಟು ಫೋನ್ ಮಾಡಿ ಉತ್ತರ ಹೇಳ್ತೀನಿ. ಆದ್ರೆ ಇಲ್ಲಿ ನಾವು ಧರ್ಮದ ಜಿಜ್ಞಾಸೆ ಮಾಡ್ತಾ ಇದೀವಿ ಹೊರತು ಯಾವುದೇ ಒಬ್ಬ ವ್ಯಕ್ತಿಯ ಜಿಜ್ಞಾಸೆಯನ್ನ ಮಾಡ್ತಾ ಇಲ್ಲ.
ಹಾ,
ಲಕ್ಷ್ಮಣ ಏನ್ ಮಾಡ್ದ, ಕೃಷ್ಣ ಏನ್ ಮಾಡ್ದ, ರಾಮ, ನಮ್ಗೆ ಕಾನ್ಸೆಪ್ಟ್ ಅರ್ಥ ಆಗ್ಬೇಕು.
ಓಕೆ.
ಯಾಕೆಂದ್ರೆ ನಮಗೆ ಪರ್ಪಸ್ ಅರ್ಥ ಆಗಿ ನಾವು ಧರ್ಮದಲ್ಲಿ ನಡಿಬೇಕು. ಸೊ ಹಾಗಾಗಿ ಆ ವ್ಯಕ್ತಿಗಳನ್ನ ನಾವು ಡಿಸ್ಕಸ್ ಮಾಡೋಣ, ಅವ್ರು ಏನ್ ಮಾಡಿದ್ರು ಸರಿ, ಏನ್ ಮಾಡೋದು ತಪ್ಪು, ನಾವ್ ಅದನ್ನ ತಗೊ ನೋಡೋಣ. ಆದ್ರೆ ಇಲ್ಲಿ ಮುಖ್ಯವಾಗಿ ನೋಡ್ಬೇಕಾದ್ರು ಅರ್ಥ ಮಾಡ್ಕೊಳ್ಳುವಂಥದ್ದು. ಅಭ್ಯುದಯ ಅಂದ್ರೇನು, ಅವನು ಏನೋ ಮಾಡ್ದ, ನಾನು ಏನ್ ಮಾಡ್ಬೋದು ನನ್ನ ಜೀವನ, ನಿಶ್ರೇಯಸ್ ತಾನೆ. ಈ ದೃಷ್ಟಿಯಲ್ಲಿ ಪ್ರಶ್ನೆಗಳಿದೆ. ಒಳ್ಳೆಯದು. ಉಷಾನ್ ಅವರು ಹ್ಯಾಂಡ್ ರೈಸ್ ಮಾಡಿ.
ನಮಸ್ಕಾರ ಗುರುಗಳೇ, ನಾನು ಉಷಾ ಅಂತ ಬೆಂಗಳೂರಿಂದ ಮಾತಾಡ್ತಿದ್ದೀನಿ. ಈಗ ಧರ್ಮನ ನಾವು ಪ್ರತಿನಿತ್ಯದ ಜೀವನದಲ್ಲಿ ಆಸ್ ಎ ವುಮೆನ್ ನಾನು ಹೇಗೆ ಅಳವಡಿಸ್ಕೊಳ್ಬೋದು? ಅಭ್ಯುದಯ ಆಗ್ಲಿ ಶ್ರೇಯಸ್ ಆಗ್ಲಿ, ನಾನು ಪ್ರತಿನಿತ್ಯದಲ್ಲಿ how can I follow this?
Abhyudaya ಮತ್ತು ನಿಶ್ರೇಯಸ್ಸನ್ನ ನಾವು ಹೇಗೆ ಮಾಡೋದು ಅಥವಾ ಹೇಗೆ ಆಚರಣೆ ತರೋದು, ಇದಕ್ಕೆ ಒಂದು ದಿನ ನಮ್ದ್ರಲ್ಲೇ ಧರ್ಮ ಅಟ್ ಡೈಲಿ ಲೈಫ್ ಅಂತ ನಾನು ಈ ಕೋರ್ಸ್ ಅಲ್ಲೇ ಒಂದು ದಿನ ತಗೊಳುತ್ತೇನೆ. ಇಲ್ಲಿ ಇವತ್ತಿನ ದೃಷ್ಟಿಯಲ್ಲಿ ಅಭ್ಯುದಯ ನಿಶ್ರೇಯಸ್ಸ ವಿಚಾರವಾಗಿ ಕೇಳೋದ್ರಿಂದ, ಅಭ್ಯುದಯ ಅಂದ್ರೇನು, ನಾನು ನನ್ನನ್ನ ಅಷ್ಟೇ ಅಲ್ಲದೆ ಬೇರೆಯವ್ರನ್ನ, ಪರರನ್ನ, ಅಂದ್ರೆ ನೀವೀಗ ಮನೆಯಲ್ಲಿ ಗೃಹಿಣಿಯಾಗಿ ಇದ್ದೀರಿ ಅಂತ ಭಾವಿಸೋಣ, ನಿಮ್ಮ ಮನೆಯವರ ಸುಖಕ್ಕೆ ಏನೇನನ್ನು ಮಾಡಕ್ಕಾಗತ್ತೆ ಮಾಡೋದು. ಆದ್ರೆ ಅದನ್ನ ಮಾಡ್ತಾ ಅಲ್ಲಿಗೆ ನಿಲ್ಲದೆ ನನ್ನ ಮನೆಯವ್ರಿಗೇನೋ ಇಷ್ಟು ಮಾಡ್ತಾ ಇದ್ದೀನಿ, ಸ್ವಲ್ಪ ಸಮಾಜಕ್ಕೆ ನಾನು ಏನಾದ್ರು ಮಾಡ್ಬೋದಾ, ಸ್ವಲ್ಪ ರಾಷ್ಟ್ರಕ್ಕೆ ಏನಾದ್ರು ಮಾಡ್ಬೋದಾ, ಆ ರೀತಿಯಲ್ಲಿ ನನ್ನ ಮನೋವಿಕಾಸ ಆದಷ್ಟು ಧರ್ಮ ಹೆಚ್ಚು ನನ್ನಲ್ಲಿ ಆಳವಾಗಿ ಅಂತರ್ಗತವಾಗಿ ಹೋಗ್ತಾ ಹೋಗುತ್ತೆ. ಸೊ ಈ ಅಭ್ಯುದಯ ಅನ್ನುವಂಥದ್ದು ಏನಂದ್ರೆ ಪರಾರ್ಥ ಅಂತ, ಪರೋಪಕಾರ ಅಂತ ನಾವೇನ್ ಹೇಳ್ತೀವಿ ಅದು ಸಣ್ಣ ಪರಾರ್ಥ ಅಂದ್ರೆ ಬೇರೆಯವ್ರಿಗೆ ಹೈಯೆಸ್ಟ್ ಗುಡ್ ನ ಮಾಡೋದಕ್ಕೆ, ಯಾವುದೇ ರೀತಿಯಲ್ಲಾಗಿ ಆ ರೀತಿಯಲ್ಲಿ ಮಾಡೋದಕ್ಕೆ. ಹಾಗಂತ ಅವರು ಅಧರ್ಮವನ್ನ ಮಾಡೋದಕ್ಕೆ ನಾವು ಪ್ರಚೋದನೆ ಅಲ್ಲ, ಅವರು ಖುಷಿ ಆಗ್ಬೋದು. ಫಾರ್ ಎಕ್ಸಾಂಪಲ್, ಯಾರೋ ಒಬ್ಬ ಆ ನಿಮ್ಮ ಮನೆಯಲ್ಲಿರೋನ್ಗೆ ಉದಾಹರಣೆಗೆ ಅವನಿಗೆ ಏನೋ ಒಂದು ಸಿಗರೇಟ್ ಸೇದುವಂತ ಅಭ್ಯಾಸ ಇದೆ, ಅವನಿಗೆ ಸಿಗರೇಟ್ ಕೊಡ್ಸಿದ್ರೆ ಅವನಿಗೆ ಖುಷಿ ಆಗತ್ತೆ ಅಂದ್ಬಿಟ್ಟು ಅದನ್ನ ಕೊಡಿಸಿದ್ರೆ ಅದು ಅವನಿಗೆ ಆನಂದ ತಂತಲ್ಲ, ಹಾಗಾದ್ರೆ ನನಗೆ ಅಭ್ಯುದಯ ಖಂಡಿತ ಅಲ್ಲ. ಅವನೂ ಮುಂದಕ್ಕೆ ಬರ್ಬೇಕು, all round development of all people ಅಥವಾ whoever we are in contact with the right manner. So ಹಾಗಾಗಿ ನಾನು ನನ್ನದು ಅನ್ನೋದಷ್ಟನ್ನೇ ಬಿಟ್ಟು ಸುತ್ತಮುತ್ತಲಿನ ಆ ಒಂದು ಸ್ಫಿಯರ್ ನ ದೊಡ್ಡದು ಮಾಡ್ತಾ ಹೋಗುವಂಥದ್ದು. ಅದು ಎನ್ ಜಿ ಒಗಳ ಜೊತೆ ಸೇರ್ಕೊಂಡಿರ್ಬೋದು, ಮನೆಯ ಸುತ್ತಮುತ್ತ ಇರುವಂತಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗ್ಲಿ ಅಂತ ಒಂದು ಒಂದು ಬಟ್ಲಲ್ಲಿ ನೀರಿಡುವಂಥದ್ದು ಇರ್ಬೋದು. ನನ್ನಿಂದ ಇನ್ನೊಬ್ಬರಿಗೆ ಯಾರಿಗೂ ಹರ್ಟ್ ಆಗದೆ ಖುಷಿಯಾಗುವಂಥದ್ದು ಮಾಡೋದು ಅಭ್ಯುದಯ. ಇನ್ನು ನಿಶ್ರೇಯಸ, ಮೋಕ್ಷಕ್ಕಾಗಿ ನೀವು ಅದ್ರ ಕಡೆಗೆ ಸಾಧನೆಯನ್ನ ಮಾಡುವಂಥದ್ದು, ಕರ್ಮಯೋಗ, ಉಪಾಸನ ಯೋಗ, ಭಕ್ತಿಯನ್ನ ಬೆಳೆಸ್ಕೊಳ್ಳುವಂಥದ್ದು ಮತ್ತು ಜ್ಞಾನ ಯೋಗ, Vedanta ಉಪನಿಷತ್ತುಗಳ ಶ್ರವಣ ಮನನ ನಿಧಿಧ್ಯಾಸ, ಈ ರೀತಿಯಲ್ಲಿ ಮಾಡ್ತಾ ನಿಶ್ರೇಯಸದ ಕಡೆಗೆ ಹೋಗುದು. ಇದು ಒಂದು ಕಡೆ ನಿಶ್ರೇಯಸ ಕಡೆಗೆ, ಅದು ನಿಮ್ಮ ಒಳಗೆ ಕಾಣ್ಕೊಳ್ಳುವಂತಹದ್ದು. ಅಭ್ಯುದಯ ನನ್ನನ್ನ ಬಿಟ್ಟು ಬೇರೆ ಕಡೆ ಕಾಣುವಂಥದ್ದು. So when you close your eyes, you should find peace within. When you open your eyes, you should be ready to service, serve others. Swami Ranganatha ಅಂದ್ರೆ ಹೇಳೋದು what is spirituality ಅಂತ. ಆದ್ರೆ ನಮ್ಮದು ಉಲ್ಟಾ. When I close my eyes, all kinds of thoughts. When I open my eyes, who will who will serve me ಅಂತ ಬರುತ್ತೆ. ಸೊ ಹಾಗಾಗಿ ಒಳಗೆ ಶಾಂತಿಯನ್ನ, ಹೊರಗೆ ಸೇವೆಯನ್ನ ಮಾಡುವಂಥದ್ದು ಅಭ್ಯುದಯ ನಿಶ್ರೇಯಸಕ್ಕೆ ಮಾರ್ಗ ಆಗುತ್ತೆ. ಮುಂದಿನ ಪ್ರಶ್ನೆ, ಹ್ಯಾಂಡ್ ರೈಸ್ ಮಾಡಿದರೆ ಯೂಟ್ಯೂಬ್ ನಲ್ಲಿ ಯಾವ್ದಾದ್ರು ಪ್ರಶ್ನೆ ಇದ್ದರೆ ತಗೋ.
ನಮಸ್ತೆ ಗುರೂಜಿ. ಇದು ಸಾಮಾನ್ಯವಾಗಿ ಧರ್ಮದ ಬಗ್ಗೆನೇ ಇದು ಪ್ರಶ್ನೆ. ಅಂದ್ರೆ ಆ ಇದು ಸಾರ್ವಜನಿಕವಾಗೂ ಮತ್ತು ವೈಯಕ್ತಿಕವಾಗೂ ಅನ್ವಯಿಸುತ್ತೆ. ಅಂದ್ರೆ ಒಂದು ಮಾನವ ಜೀವಿ, ನಾವು ಈ ಸಂಸಾರದಲ್ಲಿ ಇದ್ದೀವಿ, ಸಮಾಜದಲ್ಲೂ ಇದ್ದೀವಿ, ಆ ನೀವು ಹೇಳ್ದಂಗೆ ಜಗತ್ತಲ್ಲೂ ಇದ್ದೀವಿ. ಈ ಧರ್ಮ ಪಾಲನೆಯಲ್ಲಿ ನೀವು ಈ ಗುಣಾತೀತ ಹೇಳಿದ್ರಲ್ಲ, ಆ ನಮ್ಮ ದಿನನಿತ್ಯ ಜೀವನದಲ್ಲಿ ಈ ಮೂರು ಗುಣನೂ ಬಂದು ಹೋಗ್ತಾ ಇರುತ್ತೆ, ತಾಮಸಿಕ, ರಾಜಸಿಕ, ಸಾತ್ವಿಕ. ಸೊ ಅದು ನಾವು ಹೇಗೆ ಹೆಚ್ಚು ಹೆಚ್ಚು ಮಾಡ್ಕೋಬೇಕಾದ್ರೆ ನೀವು ಹೇಳ್ದಂಗೆ ಅಭ್ಯುದಯ ಹಾದಿಯಲ್ಲಿ ತಿದ್ದುಕೊಂಡು ಮಾಡ್ಕೋಬೇಕಾಗತ್ತೆ. ಯಾಕೆಂದ್ರೆ ಸಾಮಾನ್ಯವಾಗಿ ಮನುಷ್ಯ ಕ್ರಿಯೆ ಪ್ರತಿಕ್ರಿಯೆ ವ್ಯಕ್ತಪಡಿಸ್ಬಿಡ್ತಾನೆ ತಕ್ಷ ತಕ್ಷಣ.
ಹೌದು,
ಅದನ್ನ ಅರ್ಥ ಮಾಡ್ಕೊಂಡು ಸ್ವಲ್ಪ ಸಾತ್ವಿಕಕ್ಕೆ ಹೋಗ್ಬೋದು. ಆದ್ರೆ ನಮ್ಮ ಕಣ್ಣೆದುರಿಗೇನೆ ಅಧರ್ಮ ಆದಾಗ, ಅಥವಾ ನಮಗದು ಅಧರ್ಮ ಅಂತ ಆಗಿ ನೀವು ಹೇಳ್ದಂಗೆ ಆ ಹಿಂಸೆ ಆದಾಗ ನಾವು ಸಾತ್ವಿಕದಲ್ಲಿ ನೆನೆ ನಿಲ್ ನಿಲ್ ನಿಲ್ಲ ಪ್ರಯತ್ನ ಪಟ್ರು ಕೆಲವೊಮ್ಮೆ ಸೋತು ಬಿಡ್ತೀವಿ ನಾವು. ಸೊ ಆದ್ರಿಂದ ಈ ಗುಣಾತೀತ ಆಗ್ಬೇಕಾದ್ರೆ ನಾವು ಹೇಗೆ ಆ ನಾವು ಅದನ್ನ ಮೀರ್ಬೇಕಾಗತ್ತೆ?
ಒಳ್ಳೆ ಗೊತ್ತಾಯ್ತು ಗೊತ್ತಾಯ್ತು. ಸೊ ನಾವು ಸಾತ್ವಿಕವಾಗಿರ್ಬೇಕು. ನಾವ್ ಅವರೇ ಹೇಳಿದ್ರು, ತುಂಬಾ ಒಳ್ಳೆ ಚೆನ್ನಾಗಿ ಹೇಳಿದ್ರು. ಎಲ್ಲರಲ್ಲೂ ಕೂಡ ಸತ್ವ ರಜಸ್ ತಮೋ ಗುಣಗಳಿದೆ. ಯಾರೂ ಕೂಡ ನೂರಕ್ಕೆ ನೂರು ಸತ್ವವೇ ಅಲ್ಲ, ಯಾರೂ ನೂರಕ್ಕೆ ನೂರು ತಮೋ ಗುಣ ಅಲ್ಲ, ಯಾರೂ ನೂರಕ್ಕೆ ನೂರು ರಜೋಗುಣ ಅಲ್ಲ, ಎಲ್ಲವೂ ಮಿಶ್ರಿತವಾಗಿದೆ. ಅದರಲ್ಲಿ ಸತ್ವ ಪ್ರಧಾನವಾಗಿ ಇರುವಂತಹದ್ದು ಪ್ರಯತ್ನ, ಹೆಚ್ಚು ಸತ್ವ ಗುಣಗಳನ್ನ ಬೆಳೆಸ್ಕೊಳ್ಳುವಂಥದ್ದು. ರಜೋಗುಣ ತಮೋಗುಣ ಇದ್ದೇ ಇರುತ್ತೆ, ಕಡಿಮೆ ಅಂಶಗಳಲ್ಲಿ ಇರುವಂಥದ್ದು. ನಾವು ಹೆಚ್ಚು ಸಾತ್ವಿಕರಾಗ್ತಾ ಇದೀವಿ ಅಂತ ಅಂದ್ರೆ we are not becoming fools. Being the spiritual doesn't become mean a fool. ಯಾವುದೋ ಒಂದು ಅನ್ಯಾಯವನ್ನ ನೋಡ್ತಾ ಇದ್ರೆ, ಅನ್ಯಾಯ ನಡೀತಾ ಇದ್ರೆ ನಾವು ನೋಡ್ಕೊಂಡು ನಾನ್ ಸಾತ್ವಿಕವಾಗಿದ್ದೀನಿ ಅಂತ ಅಂದ್ರೆ I am becoming a coward.
ಹ್ಮ್
ನಾನು ಅಹಿಂಸೆಯನ್ನ ಫಾಲೋ ಮಾಡ್ತಾ ಇಲ್ಲ, ನಾನು ಒಂದ್ ರೀತಿಯಲ್ಲಿ ಹೇಡಿತನವನ್ನ ಫಾಲೋ ಮಾಡ್ತಾ ಇದ್ದೀನಿ. ಇದನ್ನ ಕೃಷ್ಣ ಗೀತೆಯಲ್ಲಿ ಹೇಳೋದು.
ಹ್ಮ್ ಹ್ಮ್
ಸೊ ಹಾಗಾಗಿ ಅನ್ಯಾಯವನ್ನ ನೋಡಿದಾಗ ಅನ್ಯಾಯವನ್ನ ತಡೆಯೋದು ಅಭ್ಯುದಯ ಆಗತ್ತೆ. ಯಾಕೆಂದ್ರೆ ಯಾರೋ ಒಬ್ಬ ವ್ಯಕ್ತಿ ಪಾಪಕೃತ್ಯ ಮಾಡೋದನ್ನ ತಡೆದ್ರೆ, ಅವನು ಪಾಪ ಬರೋದನ್ನ ತಡೆದ್ರೆ ಅದು ಅಭ್ಯುದಯವೇ ಅಲ್ವಾ?
ಹಲವಾರು ಜನರಿಗೆ ಶಿಕ್ಷೆ ಅನ್ನುವಂಥದ್ದು ಶಿಕ್ಷಣ ಅಂತ ಗೊತ್ತಿಲ್ಲ. ನೀವು ಯಾವ್ದೋ ಒಬ್ಬ ವ್ಯಕ್ತಿ ಮನೇಲೇ ಅನ್ಕೋಣ, ಉದಾಹರಣೆಗೆ ಮನೇಲಿ ಯಾವ್ದೋ ಒಬ್ಬ ಮಗನೋ ಅಥವಾ ಮಗಳೋ ಅಥವಾ ಮೊಮ್ಮಕ್ಕಳೋ ಯಾರೋ ತಪ್ಪು ಮಾಡಿದ್ರು, ನಾನ್ ಸಾತ್ವಿಕವಾಗಿದ್ದೀನಿ, ನಾನು ಅವ್ರಿಗೆ ಹಿಂಸೆ ಮಾಡೋದಿಲ್ಲ, ಆ ತಪ್ಪು ಮಾಡಿದ್ರೆ ಶಿಕ್ಷೆ ಅಂತ ಇದ್ರೆ ಶಿಕ್ಷೆಯನ್ನು ಕೊಡ್ಬೇಕು, ಆದ್ರೆ ಶಿಕ್ಷೆ ಇರೋದು ಶಿಕ್ಷಣಕ್ಕೆ. ಹಾಗಾಗಿ ಯಾಕೆಂದ್ರೆ ಇನ್ನು ಅದನ್ನ ಬಿಟ್ರೆ ನಾನು ನಾನ್ ಸತ್ವಿಕದಲ್ಲಿ ಇರ್ತೀನಿ ಅಂತ ಬಿಟ್ರೆ ಆ ಹುಡುಗ ಅಥವಾ ಆ ಹುಡುಗಿ ಮತ್ತೊಂದು ಬಾರಿ ಮಾಡ್ತಾರೆ, ಮಗದೊಂದು ಬಾರಿ ಮಾಡ್ತಾರೆ, ಈ ರೀತಿ ಮಾಡ್ತಾ ಅವರ ಪಾಪದ ಕೊಡ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಆ ಪಾಪದ ಕೊಡವನ್ನು ತಡಿಲಿಕ್ಕೋಸ್ಕರ ನಿಮ್ಮ ಕರ್ಮವನ್ನ ಮಾಡಿದ್ರೆ ಇದು ಅಭ್ಯುದಯವೇ. ಆದ್ರೆ ಈ ಕರ್ಮ ಮಾಡುವಾಗ ನಿಮ್ಮ ಮನಸ್ಥಿತಿ ಹೇಗಿರ್ಬೇಕು ಅಂದ್ರೆ, ಆ ವ್ಯಕ್ತಿ ಅದು ಟೆರರಿಸ್ಟೇ ಆಗ್ಲಿ ಅಥವಾ ನಿಮ್ ಮನೆಯವರೇ ಆಗ್ಲಿ, ದ್ವೇಷ ಇರೋ ಹಾಗಿಲ್ಲ. ನಾನು ಮಾಡ್ತಿರೋದೇನಕ್ಕೆ ಅಂದ್ರೆ ಅವನ ಒಳ್ಳೇದಕ್ಕೆ, ಅವಳ ಒಳ್ಳೇದಕ್ಕೆ. ನಾನು ಯಾರೋ ಒಬ್ರನ್ನ ಹ್ಯಾಂಗ್ ಮಾಡ್ತೀವಿ ಅಂತಂದ್ರು ಕೂಡ, ಟೆರರಿಸ್ಟ್ ನ ಹ್ಯಾಂಗ್ ಮಾಡ್ತೀವಿ ಅಂತ ನಮ್ಮ ಸನಾತನ ಧರ್ಮದ ಪ್ರಕಾರ ಏನು, ಅವನು ಮತ್ತೊಂದು ಜೀವನ ಇದೆ, ಮತ್ತೊಂದು ಜನ್ಮ ಇದೆ, ಮುಂದಿನ ಜನ್ಮದಲ್ಲಾದ್ರೂ ಒಳ್ಳೆಯವನಾಗ್ಲಿ ಅಂತ. ಯಾವುದೇ ಶಿಕ್ಷೆ ಆದ್ರೂ ಕೂಡ ಮುಂದಕ್ಕೆ ಒಳ್ಳೇದಾಗ್ಲಿ ಅನ್ನೋದಕ್ಕೆ ಇರುವಂತದ್ದೇ ಹೊರತು ಬೇರೆದಲ್ಲ. ಯಾರನ್ನೂ ಕೂಡ ನಾವು ಎಂಥ ಟೆರರಿಸ್ಟ್ಗಳೇ ಆಗ್ಲಿ ಎಂಥವರೇ ಆಗ್ಲಿ ದ್ವೇಷ ಮಾಡೋ ಹಾಗಿಲ್ಲ. ಆದ್ರೆ ಆ ಟೆರರಿಸ್ಟ್ ಕೃತ್ಯವನ್ನ ದ್ವೇಷ ಮಾಡಬಹುದು, ಟೆರರಿಸ್ಟ್ ನ ಮಾಡೋ ಹಾಗಿಲ್ಲ. ಆ ವ್ಯಕ್ತಿಯನ್ನ ನೀವು ಯಾವಾಗ್ಲೂ ಪ್ರೀತಿಸ್ಲೇಬೇಕು. ಅದೇ ಹೇಳೋದು ಅಹಿಂಸಾ ಪರಮೋ ಧರ್ಮ. ಎಲ್ಲರನ್ನೂ ಅಂತಂದಾಗ ಎಲ್ಲರನ್ನೂ ಪ್ರೀತಿಸ್ಬೇಕು. ಆದ್ರೆ ಆ ವ್ಯಕ್ತಿ ಮಾಡಿದಂತಹ ಕ್ರಿಯೆಯನ್ನ ನೀವು ದ್ವೇಷಿಸಬಹುದು, ದೂಷಿಸಬಹುದು, ಅದನ್ನ ಪರಿವರ್ತನೆ ಮಾಡ್ಲಿಕ್ಕೆ ಮಾಡಬಹುದು. ಆ ಪರಿವರ್ತನೆ ಮಾಡ್ಲಿಕ್ಕೆ ನೀವು ಏನೇನ್ ಸ್ಟೆಪ್ ತಗೊಳ್ತೀರೋ ಅದೆಲ್ಲವೂ ಕೂಡ ಅಭ್ಯುದಯವೇ. ಅದು ಸಾಮ, ದಾನ, ಭೇದ, ದಂಡ ಯಾವ ಉಪಾಯವೇ ಆಗಿರ್ಬಹುದು. ಆ ಸಾಮದಾನ ಭೇದ ದಂಡವನ್ನ ನೀವು ಮಾಡ್ತಿರೋದೇನಕ್ಕೆ ಅಂದ್ರೆ ಅದರಿಂದ ಬೇರೆಯವ್ರಿಗೆ ಹಾರ್ಮ್ ಆಗ್ಬಾರ್ದು ಮತ್ತು ಆ ವ್ಯಕ್ತಿಗೆ ತನ್ನ ತಪ್ಪಿನ ಅರಿವಾಗ್ಬೇಕು, ಮತ್ತೆ ಇನ್ನೊಂದು ಬಾರಿ ತಪ್ಪಾಗಬಾರ್ದು. ಸೊ ಹೀಗಾಗಿ ಯಾವುದನ್ನು ಕೂಡ ಸಾತ್ವಿಕವಾಗಿ ಇದೀವಿ ಅಂತ ಮಾತ್ರಕ್ಕೆ ಅನ್ಯಾಯವನ್ನ ನಾವು ನೋಡ್ಕೊಂಡಿರ್ಬೇಕು ಇಲ್ಲ, ಅದಕ್ಕೆ ಕರೆಕ್ಟಿವ್ ಮೆಷರ್ಸ್ ನ ತಗೊಳ್ಬೇಕು. ಆದ್ರೆ ಯಾವ ರೀತಿ ತಗೋಬೇಕು, ನಮ್ಮ ಮನೋಭಾವ ಮಾತ್ರ ಸತ್ವದಲ್ಲೇ ಇರಬೇಕು, ಕ್ರಿಯೆ ಬೇಕಾ ರಜಸ್ಸಿನಲ್ಲಿ ಇರ್ಬೇಕು. ಈ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದು. ಇನ್ಯಾವ್ದಾದ್ರು ಪ್ರಶ್ನೆ ಇದೆಯಾ? ರವಿಚಂದ್ರ ಅಂತ ಅವರು ಹ್ಯಾಂಡ್ ರೈಸ್ ಮಾಡಿದ್ದಾರೆ.
ನಮಸ್ಕಾರ ಗುರುಜಿ.
ನಮಸ್ಕಾರ, ನಿಮ್ ಮಾತು ಸ್ವಲ್ಪ ಕೇಳಿಸ್ತೇನೆ, ಸ್ವಲ್ಪ ಜೋರಾಗಿ ಹೇಳ್ತೀರಾ?
ಹಾ, ಇವಾಗ ಕೇಳಿಸ್ತಾ ಇದೆಯಾ?
ಹಾ, ಹೇಳಿ.
ಆ, ಇವಾಗ ನಮ್ಮ ಜೀವನದಲ್ಲೇ ತಗೊಂಡ್ರೆ ಬ್ರಹ್ಮಚಾರಿ, ಗೃಹಸ್ಥ, ಆಮೇಲೆ ವನವಾಸ, ಇದು ನಮ್ದು ಆ ಇದಾಗಿರೋದು. ಇವಾಗ ವಿವೇಕಾನಂದರು ತಗೊಂಡ್ರೆ ಅವರು ಬ್ರಹ್ಮಚಾರಿಯಾಗಿ ಇದ್ದು ಸ್ಪಿರಿಚುವಾಲಿಟಿ ಮೂಲಕ ಹಿ ಅಟೈನ್ಡ್ Moksha. ಎಲ್ರು ಇದನ್ನೇ ನಾವು ಫಾಲೋ ಮಾಡ್ಬೋದಾ?
ಹಾಗೆ ಮಾಡ್ಬೇಕಂತಿಲ್ಲ. ನಮಗೆ ಎಲ್ಲಾ ರೀತಿಯ ಉದಾಹರಣೆಗಳು ಇದೆ.
ವೇದದಲ್ಲೂ ಇದೆ, ಉಪನಿಷತ್ತುಗಳಲ್ಲೂ ಇದೆ. ಈಗ ನೀವು ಹೇಳ್ದಂಗೆ ವಿವೇಕಾನಂದರು ಮತ್ತಿತರರು ಕೂಡ ಇದ್ದಾರೆ.
ಶಂಕರಾಚಾರ್ಯರು.
ಆ ನನಗೆ ತಿಳಿದ ಮಟ್ಟಿಗೆ ಯಾವುದು ಜಾಬಾಲ ಉಪನಿಷತ್ ಅಂತ ಅನ್ಸುತ್ತೆ, ನನಗೆ ನೆನಪು ಬರ್ತಾ ಇಲ್ಲ. ಸೊ ಅದ್ರಲ್ಲಿ ಬರುತ್ತೆ ಬ್ರಹ್ಮಚರ್ಯಾಶ್ರಮ ಎಲ್ಲರೂ ಫಾಲೋ ಮಾಡೇ ಮಾಡ್ತಾರೆ. ವಿಶೇ ಇದು ವಿಶೇಷ ಧರ್ಮದಲ್ಲಿ ಒಂದು ದಿನ ಆಶ್ರಮ ವ್ಯವಸ್ಥೆ ಇದೆ, ಅವತ್ತು ಹೆಚ್ಚು ದೀರ್ಘವಾಗಿ ಹೇಳುತ್ತೆ. ಇವತ್ತು ನಿಮ್ ಪ್ರಶ್ನೆಗೆ ಒಂದೇ ಲೈನ್ ಅಲ್ಲಿ ಉತ್ತರ ಹೇಳಿದ್ರೆ, ಎಲ್ಲರೂ ಬ್ರಹ್ಮಚಾರಿಗಳಾಗಿ ಅಧ್ಯಯನವನ್ನ ಮಾಡೇ ಮಾಡ್ತಾರೆ. ಆ ಅಧ್ಯಯನವಾದ ನಂತರ ಅವನು ಗೃಹಸ್ಥನಾರು ಆಗಬಹುದು, ಅವನು ಡೈರೆಕ್ಟ್ ಆಗಿ ಸನ್ಯಾಸಿ ಆಗಾರು ಆಗಬಹುದು, ಅಥವಾ ನೈಷ್ಠಿಕ ಬ್ರಹ್ಮಚರ್ಯ ಅಂತ ಇನ್ನೊಂದು ಇದೆ. ಸೊ ಯಾವುದನ್ನ ಬೇಕಾದ್ರೂ ಚೂಸ್ ಮಾಡಬಹುದು. ಅವನ ಮನೋಭಾವಕ್ಕೆ, ಅವನ ಒಂದು ಉದ್ದೇಶಕ್ಕೆ, ಅವನ ಒಂದು ಅಹ್ ಏನಂತ ಹೇಳ್ತಾರೆ ಆಂತರಿಕವಾಗಿರುವಂತ ಟೆಂಡೆನ್ಸಿಗಳನ್ನ ತಗೊಂಡು ಅವನು ಡಿಸೈಡ್ ಮಾಡಬಹುದು. ಎಲ್ಲರೂ ಒಂದೇ ತಗೋಬೇಕು ಅಂತಿಲ್ಲ. ಆದ್ರಿಂದನೇ ಬೇರೆ ಬೇರೆ ಆಶ್ರಮದ ವ್ಯವಸ್ಥೆ ಇದೆ. ಒಂದು ಕಡೆ ನೀವು ನೋಡಿದಾಗ ವಿವೇಕಾನಂದ, ಶಂಕರಾಚಾರ್ಯರು ಇಂಥವರೆಲ್ಲರೂ ಬ್ರಹ್ಮಚರ್ಯದಿಂದ ನೇರ ಸನ್ಯಾಸವನ್ನ ಮಾಡೋದು. ಇನ್ನೊಂದು ಹಲವಾರು ಕಡೆ ಮಠಗಳಲ್ಲಿ ನೋಡ್ತೀವಿ, ಬ್ರಹ್ಮಚರ್ಯವಾಗಿ ಗೃಹಸ್ಥರಾದ್ಮೇಲೆ ಸನ್ಯಾಸವನ್ನ ಮಾಡ್ತಾರೆ. ಹಲವಾರು ಕಡೆ ಬ್ರಹ್ಮಚರ್ಯ ಗೃಹಸ್ಥರಾಗಿ ಹಾಗೇ ಇದ್ದು ಕೂಡ ಆತ್ಮಜ್ಞಾನವನ್ನು ಪಡೆದಿದ್ದಾರೆ. ಉಪನಿಷತ್ತುಗಳಲ್ಲಿ ಎಲ್ಲ ರೀತಿಯ ಆತ್ಮಜ್ಞಾನಿಗಳಿದ್ದಾರೆ. ರಾಜನಾಗಿದ್ದಂತಹ ಜನಕನಿದ್ದಾನೆ, ಹೆಣ್ಣಾಗಿದ್ದಂತಹ ಮೈತ್ರೇಯಿ ಇದ್ದಾಳೆ, ಆ ಚಿಕ್ಕ ಚಿಕ್ಕ ಹುಡುಗನಾಗಿದ್ದಂತಹ ನಚಿಕೇತನಿದ್ದಾನೆ, ಸ್ವಲ್ಪ ಯುವಕನಾಗಿದ್ದಂತಹ ಶ್ವೇತಕೇತು ಇದ್ದಾನೆ, ಎಲ್ಲರೂ ಇದ್ದಾರೆ. ಸೊ ಹಾಗಾಗಿ ಆತ್ಮಜ್ಞಾನಕ್ಕೆ ನಾವು ಇರುವಂತಹ ಆಶ್ರಮ ಅದೇ ಕಾರಣ ಅಲ್ಲ, ಆದ್ರೆ ಆ ಆಶ್ರಮದಲ್ಲಿ ಇದ್ದಾಗ ನಾನು ಯಾವ ರೀತಿ ನಡ್ಕೋತೀನಿ, ನನ್ನ ಉದ್ದೇಶ ಏನು, ನನ್ನ ಮೂಲ ಗುರಿ ಏನು, ಆ ಕಡೆಗೆ ನಾನು ಏನ್ ನಡೀತೀನಿ ಅಂತ ಇದನ್ನ ನಾವು ವಿಶೇಷ ಧರ್ಮ ಒಂದು ದಿನ ಈ ಟಾಪಿಕ್ ಬರುತ್ತೆ, ಅಲ್ಲಿ ನೋಡೋಣ. ಬಟ್ ಮುಖ್ಯವಾಗಿ ಯಾರು ಯಾವ ಅವ್ರಿಗೆ ಬೇಕೋ ಅದನ್ನ ತಗೊಳ್ಬೋದು. ಆದ್ರೆ ಆ ಆ ಧರ್ಮದಲ್ಲಿದ್ದಾಗ, ಆ ಆ ಆಶ್ರಮದಲ್ಲಿದ್ದಾಗ ಅದನ್ನ ಸರಿಯಾಗಿ ಫಾಲೋ ಮಾಡೋದು ಮುಖ್ಯ.
ಧನ್ಯವಾದ.
ಹಾ, ಜ್ಯೋತಿ ವಸಿಷ್ಠ ಅಂತ ಅವರು ಯೂಟ್ಯೂಬ್ ಅಲ್ಲಿ ಪ್ರಶ್ನೆ ಕೇಳ್ತಾ ಇದ್ದಾರೆ.
ಹಾ
ಎಲ್ಲ ನೋಡಿ ಸುಮ್ಮನಿರುವ ಅಧರ್ಮದ ವಿರುದ್ಧ ನಿಲ್ಲುವುದು ಸರಿಯೇ ತಪ್ಪೆ? ಹೆಚ್ಚು ತಪ್ಪು ಮಾಡಿದವರು ಹಾಗೂ ಅವರ ಫಾಲೋವರ್ಸ್ ನಮ್ಮ ವಿರುದ್ಧ ನಿಲ್ಲುತ್ತಾರೆ ಏನು ನಿಲ್ಲುತ್ತಾರೆ ಏನು ಮಾಡಬೇಕು ಅದಕ್ಕೆ?
ಇದಕ್ಕೆ ಆಗ್ಲೇ ಉತ್ತರ ಅರ್ಧ ಆಗಿದೆ. ತಪ್ಪು ನೋಡಿದಾಗ ನಾವು ಯಾವುದೇ ರೀತಿ ಸುಮ್ಮನೆ ಇರ್ಬೇಕು ಅಂತಿಲ್ಲ. ನಿಮಗೆ ಭಯ ಇದ್ದು ಸುಮ್ಮನೆ ಇರ್ಬೇಕು ಅಂದ್ರೆ ಅದು ನಿಮ್ಮ ಒಂದು ಮನೋ ದೌರ್ಬಲ್ಯವೇ ಹೊರತು ಬೇರೆದೇನೂ ಅಲ್ಲ. ಆದ್ರೆ ಆ ಸುಮ್ಮನೆ ಇರದೆ ನಾನು ಏನು ಮಾಡಬೇಕು ಅನ್ನೋದನ್ನ ನನ್ನ ಲೆವೆಲ್ಗಳಲ್ಲಿ ನೋಡ್ಕೋಬಹುದು. ಈಗ ದೇಶದ ವ್ಯವಸ್ಥೆಯಲ್ಲಿ ಯಾವ್ದೋ ಒಂದು ಆಗ್ತಿದೆ, ನಾನು ಅಲ್ಲಿ ಹೋಗಿ ಏನೋ ಫೈಟ್ ಮಾಡಕ್ಕಾಗಲ್ಲ. ನಾನು ಇಂಟರ್ನೆಟ್ ಅಲ್ಲಿ ಬ್ಲಾಗ್ ಆಗಿ ಏನೋ ಒಂದು ಬರೀಬಹುದಾ, ಇಂಟರ್ನೆಟ್ ಕ್ಯಾಂಪೇನ್ ಮಾಡಬಹುದು, ಅಥವಾ ನನ್ನ ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲೋ ಯಾವ್ದೋ ಒಂದು ಒಂದು ಚಳುವಳಿ ನಡೆಯುತ್ತೆ, ನಾನು ಹೋಗಿ ಕೂರ್ಬಹುದಾ, ಯಾವ ರೀತಿ ನಾನು ಇನ್ವಾಲ್ವ್ ಮಾಡ್ಕೋತೀನಿ, ಯಾವ ಮಟ್ಟದಕ್ಕೆ ಅನ್ಯಾಯವನ್ನು ಮಾಡಿದಾಗ ಮಾಡ್ತೀನಿ, ಅದು ನನ್ನ ಕೈಲಿದೆ. ಆದ್ರೆ ಒಂದೊಂದು ಕಡೆ ಯಾರೋ ಹಲವಾರು ಜನ ಆ ಕಡೆಯಿಂದ ಬಂದು ನನ್ನ ಮೇಲೆ ಆ ದೌರ್ಜನ್ಯ ನಡೆಸಬಹುದು ಅಂತ ನಿಂತಿದ್ರೆ ಮಾಡ್ಬೇಡಿ. ಮಾಡಿದ್ರೆ ಧರ್ಮ, ಮಾಡ್ಲೇ ಇದ್ರೆ ಅಧರ್ಮ ಅಂತಲ್ಲ, ಆದ್ರೆ ನಮ್ಮ ಮನೋ ದೌರ್ಬಲ್ಯ. ಸೊ ಹಾಗಾಗಿ ಮಾಡುವಂಥದ್ದು ಒಳ್ಳೆಯದು. ಮಾಡ್ದಲೇ ಇದ್ರೆ ನಾವು ಅದೇ ತರ ಮಾಡ್ಕೊಳ್ತಾ ಮಾಡ್ಕೋತಾ ನಮ್ಮ ಮನಸ್ಸಿನಲ್ಲಿ ಸಂಸ್ಕಾರಗಳು ಬೆಳೀತಾ ನಾವು ಇನ್ನೂ ವೀಕ್ ಆಗ್ತೀವಿ. It becomes we become more weak. ಆದ್ರೆ ಯಾವ ರೀತಿ ಅದನ್ನ ಎಕ್ಸ್ಪ್ರೆಸ್ ಮಾಡಬಹುದು ನೋಡಿ.
ಸೊ ಹಾಗೆ ನಮ್ಮಲ್ಲಿ ಕೂಡ ಒಂದು ಒಗ್ಗಟ್ಟಿದ್ದಾಗ ನಮಗೂ ಒಂದು ಶಕ್ತಿ ಬರುತ್ತೆ. ಆ ಶಕ್ತಿಯನ್ನ ಬಳಸ್ಕೊಳ್ಳೋಕೆ ಭಾವೈಕ್ಯತೆ ನಮ್ಮೆಲ್ಲರೂ ಬರಬೇಕು. ಯಾವುದೋ ಒಂದು ವಿಚಾರಧಾರೆ, ನಮ್ಮ ವಿಷನ್ ಆಫ್ ಲೈಫ್, ನಮ್ಮ ಸನಾತನದ ಧರ್ಮದ ವಿಷನ್ ಆಫ್ ಲೈಫ್ ಇಟ್ಕೊಂಡು ಅದಕ್ಕೆ ಯಾವುದೇ ಧಕ್ಕೆ ಬರ್ತದೆ, ಸನಾತನ ಧರ್ಮೀಯರೆಲ್ಲರೂ ಕೂಡ ಒಗ್ಗೂಡ್ಬೇಕು. ಅದಕ್ಕೆ ಒಕ್ಕೊರಲಿನಿಂದ ಅದಕ್ಕೆ ಆ ಬೆಂಬಲ ಕೊಟ್ರೆ ನಮಗೂ ಅನ್ಸುತ್ತೆ ನಮ್ ಕಡೆ ತುಂಬಾ ಜನ ಇದಾರೆ, ನಮಗೂ ಶಕ್ತಿ ಇದೆ ಅಂತ. ಸೊ ಇದು ಸಾಮೂಹಿಕವಾಗಿ ಮಾಡೋದು. ಇಂಡಿವಿಜುವಲ್ ಆಗಿ ಮಾಡೋದಾದ್ರೆ ಆಗತ್ತಾ? ಖಂಡಿತ ಮಾಡಿ, ಸುಮ್ಮನೆ ಕೂತ್ಕೋಬೇಡಿ, ಆಗದೆ ಪ್ರಾರ್ಥನೆ ಮಾಡಿ. ಇಷ್ಟಂತೂ ಮಾಡ್ಬೋದಾ? ಏನೂ ಮಾಡಕ್ಕಾಗಲ್ಲ ಅಂದ್ರೆ ಪ್ರಾರ್ಥನೆ ಭಗವಂತನಿಗೆ ಮನಃಪೂರ್ವಕವಾಗಿ. ಯಾಕಂದ್ರೆ prayer is also karma and ಸತ್ಕರ್ಮ ಅಂಡ್ ಅಭ್ಯುದಯ ಕರ್ಮ. ಮಾಡಿ ಪ್ರೇಯರ್ ಮಾಡ್ತಾ, ಪರಮಾತ್ಮ ಇಂಥದಾಗ್ತದೆ, ನಂಗೆ ನೋಡಕ್ ಆಗ್ತಾ ಇಲ್ಲ, ದಯವಿಟ್ಟು ಇಂಥದನ್ನ ಒಳ್ಳೇದ್ ಮಾಡಪ್ಪ ಅಂತ ಸಾವಿರಾರು ಜನರ ಪ್ರಾರ್ಥನೆ ಕೂಡ ಫಲಿಸಬಹುದು. ಸೊ ಆ ದೃಷ್ಟಿಯಿಂದ ಮಾಡಿ. So you need not sit silent, please don't sit silent. ಆಯ್ತಾ? ಇನ್ನೊಂದು ಯಾವ್ದಾದ್ರು ಇದೆಯಾ? ನಿಲ್ಲಿಸಬಹುದಾ?
ಆ ಸಮಯ ಆಗಿದೆ ಅಂತ ಅನ್ಸುತ್ತೆ. ಹೀಗಾಗಿ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲೇ ಮುಗಿಸಬಹುದು ಅನ್ನಿಸ್ತಾ ಇದೆ.
ಓಕೆ, ಸೊ ಹಾಗಾದ್ರೆ ಇವತ್ತು ನಾವು ನೋಡಿರುವಂತಹ ವಿಚಾರ ಅದ್ಭುತವಾದಂತಹ ವಿಚಾರ, ಧರ್ಮದ ಉದ್ದೇಶ, ಮೂಲ ತತ್ವ ಏನು ಅಂತಂದ್ರೆ ಇದೆ. ಒಂದು ಕಡೆ ಅಹಿಂಸಾ ಪರಮೋ ಧರ್ಮ ಅನ್ನುವಂತಹ ಆ ಅಹಿಂಸೆಯ ಒಂದು ನಿಷ್ಕರ್ಷೆಯನ್ನ ಮಾಡಿದ್ದೀವಿ. ಇನ್ನೊಂದು ರೀತಿಯಲ್ಲಿ ಧರ್ಮ ಅಂದ್ರೆ ಆನಂದಕ್ಕೆ ಒಂದು ಸಾಧನ ಅಂತ ಹೇಳಿ ನಾಲ್ಕು ಲೆವೆಲ್ಗಳಲ್ಲಿ ನೋಡ್ತಾ, ಅತ್ತ, ಅನನುಬಂಧ, ಅಭ್ಯುದಯ, ನಿಶ್ರೇಯಸ. ಅತ್ತಾನ ವಿ ರಿಜೆಕ್ಟ್ it ಅಥವಾ ಗಿವ್ it up. ಅನನುಬಂಧ take it to a good measure. Abhyudaya do it more. This is what karma yoga. ಹಲವಾರು ಜನ ಕರ್ಮಯೋಗ ಅಂತಲ್ಲ, ಇದೇ ಅಭ್ಯುದಯವೇ ಕರ್ಮಯೋಗ. ನಿಶ್ರೇಯಸ ಜ್ಞಾನಯೋಗ, ಆತ್ಮಜ್ಞಾನವನ್ನ ತಿಳಿಯು. ಸೊ ಈ ದಿಕ್ಕಿನಲ್ಲಿ ಎಲ್ಲರೂ ನಡೆಯೋಣ ಅಂತ ಹೇಳ್ತಾ ಇವತ್ತಿನ ಉಪನ್ಯಾಸವನ್ನ ಮುಗಿಸೋಣ. ನಾಳೆ ಮತ್ತೊಂದು ವಿಚಾರವನ್ನ ಇಟ್ಟು ಬರೋಣ. ಧನ್ಯವಾದ.